ನಾ ಯಾವುದೇ ರೀತಿಯಾದ ಒಂದು ಮೆಡಿಸಿನ್ ಹೇಳಿದ್ರು ಅವ್ರು ಡಾಕ್ಟರ್ ಕೇಳಿ ನಿಮ್ ಡಾಕ್ಟರ್ ಸಲಹೆ ತಗೊಂಡ ಮಾಡ್ರಿ ಅಂತ ಹೇಳ್ತೀವಿ.
ಹಾಯ್ ದೋಸ್ತರ, ನಮಸ್ಕಾರ. ದೋಸ್ತರ, ಏನಪ್ಪ ಸಮಾಚಾರ ಅಂದ್ರ ಇವತ್ತ ನಮ್ಮ ಫಾರ್ಮಿಗೆ ಹನುಮಂತಣ್ಣವರು ನಮ್ಮ ಫಾರ್ಮಿಗೆ ಬಂದಾರ. ನಿಮ್ಮ ಪರ ಒಂದೆರಡು ಕ್ವಶನ್ ಕೇಳ್ತೀನಿ ದೋಸ್ತರ. ಏನಪ್ಪ ಅಂದ್ರ ಮರಿ ಯಾವ ತರ ಚೆನ್ನಾಗಿ ಬರ್ಬೇಕು, ಯಾವ ತರ ಇಲ್ಲ ಅಂತ. ಅಣ್ಣ ಹೇಳಣ್ಣ ನಿಮ್ದು ಅನುಭವದ ಮಾತನ್ನ.
ಈಗ ನೀ ಏನ್ ಕೇಳತ್ತಂದ್ರ, ಮರಿ ಬಜಾರ್ನಾಗಿನ್ ತಗೊಂಬಂದ್ ಮ್ಯಾಗ ನಮ್ ಕಡೆ ಬೆಳವಣಿಗೆ ಚೆನ್ನಾಗ್ ಬರ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ನೀ ಕೇಳಾಕತ್ತಿ ಕ್ವಶನ್, ಹೌದಿಲ್ಲ?
ಹ್ಮ್. ಹಾ. ಹಾ, ಹೌದು.
ಹಾ, ಈಗ ಏನ್ ಮೇನ್ ಅಂದ್ರ ಈ ಮರಿನ ನೀವು ಬಜಾರಿಗೆ ತಗೊಂಬಂದಿರ್ತದೆ.
ಹ್ಮ್.
ಬಜಾರ್ನಾಗಿನ್ ತಗೊಂಬಂದಾಗ ಈ ಮರಿಗಳಿಗೆ ಅವ್ರು ಏನ್ ಹಾಕಿರ್ತಾರೋ ನಿಮ್ಗೆ ಗೊತ್ತಿರೋದಿಲ್ಲ.
ಹಾ.
ಈಗ ಅವರು ಗಾಂಜಾಳ ಹಾಕಿರ್ತಾರೋ, ಹಾಲು ಹಾಕಿರ್ತಾರೋ, ಅಥವಾ ಚೌಚಿ ಹಾಕಿರ್ತಾರೋ, ಬರೀ ತಪ್ಪಲ ಮೇಯಿಸಿರ್ತಾರೋ, ನಿಮ್ಗೆ ಗೊತ್ತಿರೋದಿಲ್ಲ.
ಹಾ, ಹೌದು.
ನೀವ್ ಏನ್ ಮಾಡ್ಬೇಕಂದ್ರ ನಿಮ್ ಶೆಡ್ಡಿ ಬಂದ ತಕ್ಷಣ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ, ಡಿವಾರ್ಮಿಂಗ್ ಆಗ್ಬೇಕು.
ಡಿ ವಾರ್ಮಿಂಗ್.
ಡಿವಾರ್ಮಿಂಗ್ ಅಂದ್ರೆ ಏನಂದ್ರ ಜಂತುನಾಶಕ ಔಷಧಿ.
ಹಾ ಹಾ.
ಜಂತಿನ ಔಷಧಿಯನ್ನ ನೀವು ಇದಕ್ಕೆ ಹಾಕೊಂಡ್ರಿ ಅಂದ್ರ ಹೊಟ್ಟಿ ಒಳಗಿರುವಂತ ಜಂತು ಸಾಯ್ತಾವ್.
ಹಾ.
ಆಮೇಲೆ 2 ದಿನ ಬಿಟ್ಟು ಲಿವರ್ ಟಾನಿಕ್ ಹಾಕ್ಬೇಕು ನೀವು.
ಹಾ.
ಇಷ್ಟ ಹಾಕಕತ್ರಿ ಅಂದ್ರ ಅವ್ರೇನ್ ಮೊದಲು ಹಾಕಿರ್ತಾರಲ್ಲ ಅದಷ್ಟು ಅಲ್ಲಿಗೆ ನಿಲ್ಲ ಪಾಯಿಂಟ್
ಹಾ. ಅಂದ್ರ ಅವ್ರು ಹಾಕಿದ್ದು ಕ್ಲಿಯರ್ ಆಗಿಬಿಡುತ್ತೆ.
ಸ್ಟಾಪ್ ಅದ, ಅದು ನಮ್ ಸಂಬಂಧ ಇಲ್ಲ.
ಹಾ. ಹಾ.
ಆಮೇಲೆ ನೀವೇನ್ ಹಾಕ್ತಿರಲ್ಲ ಫುಡ್, ಅದು ಮೈಗೆ ಹತ್ತಬೇಕಪ್ಪ ಅಂತಂದ್ರ ಲಿವರ್ ಟಾನಿಕ್ ಕಂಟಿನ್ಯೂ ಆಗಿ ಒಂದ್ 15 ದಿನ ಹಾಕ್ಬೇಕು. ಇದಕ್ಕೆ ಹಾಕಿದಾಗ
15 ದಿನ ಕಂಟಿನ್ಯೂ ಲಿವರ್ ಟಾನಿಕ್ ಹಾಕ್ಬೇಕನ?
ಹಾಕ್ಬೇಕು. ಯಾಕೆ ಹಾಕ್ಬೇಕಂತ ಕೇಳ.
ಹಾ.
ಯಾಕೆ ಹಾಕ್ಬೇಕಂದ್ರ ಡಿವಾರ್ಮಿಂಗ್ ಮಾಡಿದಾಗ ಲಿವರ್ ಸ್ವಲ್ಪ ವೀಕ್ ಆಗಿರ್ತದೆ.
ಹ್ಮ್.
ಅವಾಗ ಲಿವರ್ ಟಾನಿಕ್ ಹಾಕಿದಪ್ಪ ಅಂತಂದ್ರ ಲಿವರ್ ಸ್ಟ್ರಾಂಗ್ ಆಗತ್ತಿ.
ಹಾ.
ಲಿವರ್ ಸ್ಟ್ರಾಂಗ್ ಆತಪ್ಪ ಅಂದ್ರ ಅದು ಏನ್ ತಿಂತೈತಿ ಮೇವು, ಅದು ಅದಕ್ಕೆ ಮೈಗೆ ಹತ್ತುತ್ತ.
ಹಾ.
ಮೈಗೆ ಹತ್ತಪ್ಪ ಅಂತಂದ್ರ ಪಟ್ನ ಮರಿ ಗ್ರೋತ್ ಬರ್ತೈತೆ ಒಂದ.
ಹಾ. ಹಾ. ಹ್ಮ್.
ಮತ್ ಇನ್ನೊಂದು ಏನಪ್ಪಾ ಅಂತಂದ್ರ ನೀ ಮರಿ ಮೇವ್ ಏನ್ ಹಾಕ್ತಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತೈತೆ.
ಮರಿಗ್ ಮೇವು ಈ ತರ ಹಾಕ್ಬೇಕಾ ಬೇಡ ಮತ್ತೆ?
ಇಲ್ಲೇನ್ ಹಾಕಿಲ್ ನೀನ, ಇದೆಲ್ಲ ವೇಸ್ಟ್ ಇದೆ ನನ್ನ ಪ್ರಕಾರ.
ಹಾ. ಹಾ, ಅಂದ್ರ ಹಾಗೆ ನಾವು ಹಾಗೆ ಹಾಕಿದೀವಿ, ಏನಿಲ್ಲ ಅಂತ.
ಇದೆಲ್ಲ ವೇಸ್ಟ್. ನೀ ಹಾಕಿಲ್ಲ, ಇದೆಲ್ಲ ವೇಸ್ಟ್.
ಹ್ಮ್.
ಇದೇನ್ ಗೊತ್ತಾ, ಮರಿಗೆ ಏನಂದ್ರ ಒಟ್ಟ ಎರಡೇ ಟೈಮ್ ಕೊಡ್ಬೇಕು ಊಟ.
ಹಾ. ಎರಡೇ ಟೈಮ್.
ಈಗ ನೋಡು, ನೀನ್ ಇಲ್ಲಿ ಕೊಂಡು ಇಷ್ಟೊಂದು ಮೇವ್ ಹಾಕೀನಿ, ಅದು ಒಟ್ಟ ಆ ಮೇವಿನ ತಂಟೆಗೆ ಹೋಗುವತ್ತದ.
ಹಾ. ಹಾ, ಸುಮ್ ನಿಂತೈತಿ ಈಗ, ನಿಮ್ ಜೊತೆನೆ ನಿಂತೈತಿ.
ಮೂಸ್ ನೋಡ್ತೈತಿ, ಮುಕ್ಕೊಂತೈತಿ, ಹಂಗಿರ್ಬಾರ್ದು.
ಹಾ.
ಇದನ್ನ ಅಷ್ಟು ಇಂತೆ ಸ್ವಚ್ಛ ಮಾಡಿದೆ ಅಂದ್ರ ಅದಕ್ಕೆ ಮೇವು ಬಂದ್ ಬಿತ್ತಪ್ಪ ಅಂದ್ರ ಮುಂದ ಬಿರಿಯಾನಿ ಇಟ್ಟಂಗ ಆಗ್ಬೇಕು.
ಹಾ. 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 ಹಾ.
ಎರಡು ಹೊತ್ತು ಮುಂಜಾನೆ ಗೆದ್ದ ತಕ್ಷಣ ಸ್ವಲ್ಪ ಕಾಳು ಏನ್ ಹಾಕ್ತಿ ಅನ್ನೋದು ಇಂಪಾರ್ಟೆಂಟ್. ಗೋಧಿ, ಮೆಕ್ಕೆಜೋಳ, ಕಡ್ಲಿ, ಹುರುಳಿ ಇಂಥದ್ದೇನ್ರ ಮಿಕ್ಸ್ ಮಾಡಿ ಕಾಸಿ ಅದೆಷ್ಟು ತಿನ್ನುತ್ತ ಅಷ್ಟಾಗ ಲಿವರ್ ಟಂಕ್ ಹಾಕಾಕತ್ತಪ್ಪ ಅಂತಂದ್ರ ಅದು ಹಸಿವು ಆಗಿ ಆಗಿರ್ತದೆ, ಅದು ತಿಂದ ತಿಂತೈತೆ.
ಹಾ. ಹ್ಮ್. ಹಾ.
ಇಷ್ಟು ಮಿಕ್ಸ್ ಮಾಡಿ ಒಂದಿಷ್ಟು ಇಡ, ಇಷ್ಟು ಒಂದ್ ಮರಿ ಮೇಲೆ ಡಿಪೆಂಡ್, ಒಂದಿಷ್ಟು ಇಡ, ಅಷ್ಟು ತಿಂತ ಹೊಟ್ಟಾಕ.
ಹ್ಮ್, ಒಂದೊಂದ್ ಮರಿ ಮೇಲೆ ಡಿಪೆಂಡ್, ಒಂದ್ ಮರಿ. ಹ್ಮ್. ಹ್ಮ್. ಹಾ.
ಅಥವಾ ಒಂದ್ ಹಸಿಮೇವು ಇಷ್ಟೇ, ಹಸಿಮೇವು ಬಾಳ ಹಾಕಂಗಿಲ್ಲ.
ಹ್ಮ್.
ಹಸಿಮೇವು ಜಾಸ್ತಿ ಹಾಕಿದ್ರೆ ಏನಾಗತ್ತಂದ್ರ ಮರಿ ತಿಂತೈತೆ ಅದು ಹಸಿಮೇವು, ಹೊಟ್ಟಿ ಇಂಥದಾಗತ್ತ, ಹೊಟ್ಟೆ ಡೂಮ್ ಆಗತ್ತ, ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬಿಡ್ತದೆ.
ಹಾ. ಹೊಟ್ಟೆ ಡುಮ್ ಆಕ್ಕತಿ. ಹಾ. ಹಾ.
ಅದಕ್ಕೆ ಅಂದ್ರೆ ಒಂದಿಷ್ಟು ಮೇವು, ಹೊಟ್ಟೆ ತುಂಬಾ ಕಾಳು. ಈ ನೀವು ಹಸಿಮೇವನ್ನ ಹಾಕಿದ್ರಪ್ಪ ಅಂದ್ರೆ ಏನಾಗತ್ತ ಅಂದ್ರೆ ಕಾಳು ತಿನ್ನಂಗಿಲ್ಲ ಅದು.
ಹ್ಮ್. ಕಾಳು ತಿನ್ನಂಗಿಲ್ಲಲ್ಲ.
ಮೇನ್ ನಿನಗೆ ಬೇಕಾಗಿರೋ ತಾಕತ್ ಬರಕೇನು ಕಾಳು.
ಹ್ಮ್.
ಈ ಹಸಿಮೇವಿನೊಳಗ ನೀರಿನ ಅಂಶ ಇರ್ತತೆ, ಹಂಗಾಗಿ ಹಸಿಮೇವು ಬಾಳ ಹಾಕ್ಬಾರ್ದು.
ಹಾ.
ಕುರಿಗಳು ತಿಂದ್ರೆ ನಡಿತೈತಿ, ಟಗರ್ ಮರಿ ತಿನ್ನಬಾರ್ದು.
ಹಾ.
ಹಸಿಮೇವನ ಅದು ತಿನ್ನಬಾರ್ದು. ಹಸಿಮೇವು ತಿಂತಂದ್ರೆ ಸ್ವಲ್ಪ ತಿನ್ಬೇಕು.
ಹ್ಮ್.
ಯಾಕೆ ತಿನ್ನಬಾರ್ದು ಅಂದ್ರ ಹೇಳಿದ್ನಲ್ಲ ಆ ರೀತಿಯಾಗಿ.
ಹ್ಮ್. ಹಾ.
ಮತ್ತ ನೀ ಕಾಳು ಕರೆಕ್ಟಾಗಿ ಒಂದ್ ಮೂರ್ನಾಲ್ಕು ತರದ ಕಾಳು ಮಿಕ್ಸ್ ಮಾಡಿ ಕೊಡು, ಶೇಂಗಾ ಹಿಂಡಿ ಕೊಡು. ಎಲ್ಲಾರು ಒಂದೇ ತರ ಎಲ್ಲಾರು ತಿಳ್ಕೊಂತಾರ ಏನಪ್ಪಾ ಅಂತಂದ್ರ, ಈ ಪೈಟ್ರಿ ಮರಿಗೆ ನಾವು ಉಳ್ಳಿ ಕೊಡ್ಬೇಕು, ಆ ತತ್ತಿ ಕೊಡ್ಬೇಕು, ಹಾಲ್ ಕೊಡ್ಬೇಕು ಅಂತೇಳಿ.
ಒಂದೇ ತರ ಆಗ್ಬಾರ್ದು. ಹಾ. ಹ್ಮ್.
ಹಾಲ್ ಕೊಡ್ರಿ ಓಕೆ, ತತ್ತಿ ಏನು ಬೇಡ. ನಿಮ್ ತತ್ತಿ ಯಾವಾಗ ಕೊಡ್ತೀರಂದ್ರ ಮರಿ ಒಂದ್ಸಲ ಕೋಡ್ ಕಿತ್ತು ಉಣ್ಣಿ ಹೊಡಿತಿರಲ್ಲ, ಆಮೇಲೆ ನೀವು ತತ್ತಿ ಕೊಡ್ಬೇಕು ಅದಕ್ಕ.
ಹಾ ಹಾ. ಅಂದ್ರೆ ಮಿನಿಮಮ್ 4, 4.5 ತಿಂಗಳು ಮರಿ ಆದಾಗ.
ಈ ಸಣ್ಣ ಮರಿಗೆ ಹೀಟ್ ಆಗ ಸ್ಟಾರ್ಟ್ ಆಗ್ಬಿಡ್ತದ ಮರಿ.
ಹಾ, ಸಣ್ಣದಿದ್ದಾಗ.
ಹೀಟ್ ಆಗ ಸ್ಟಾರ್ಟ್ ಆತಪ್ಪ ಅಂದ್ರ ಮರಿ ಎಲ್ಲಿ ಗ್ರೋತ್ ಬಂದ್ರೆ ಎಲ್ಲಿ ಬರ್ತದ?
ಹಾ ಹಾ, ಬರಂಗಿಲ್ಲಲ್ಲ.
ಹಾಲ್ ಕೊಡ್ಬೇಕು ಮರಿಗೆ. ಹಾಲ್ ಕೊಟ್ರ ಮರಿ ಗ್ರೋತ್ ಚೆನ್ನಾಗ್ ಬರ್ತೈತೆ.
ಹಾ
ಹಾಲಿನ ಜೊತೆ ಒಂದ್ ಸ್ವಲ್ಪ ಕಾಳು ಎಷ್ಟ್ ತಿಂತೈತಿ ಸಾಕು. ಮತ್ ಕೆಲವೊಬ್ರು ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಒಂದ್ ರೀಲ್ ನೋಡಿದಪ್ಪ ನಾ, ನೀನು ನೋಡಿರ್ಬೇಕ.
ಹಾ.
ಏನಪ್ಪಾ ಅಂದ್ರ ಒಂದ್ 3 ತಿಂಗಳ ಮರಿ ಐತದ, ಒಂದು ಡಬ್ರಾಗ ಇಷ್ಟು ಕೊಂದ ಇಟ್ಕೊಂಡಾರ ಗುಗ್ರಿ.
ಹ್ಮ್. ಹೌದು.
ಗುಗ್ರಿ ಇಟ್ಕೊಂಡ್ ಕಾಶ್ ಒತ್ತಾಕತ್ತಾರ ಅದಕ್ಕೆ ನೋಡಿದ್ದೇನೆ, ಒತ್ತಾಕತ್ತಾರ.
ಇಲ್ಲ, ನೋಡಿಲ್ಲ, ಬಂದಿರ್ತಾವು ಅದ್ರಲ್ಲ ಅಪೇಕ್ಷೆ ಮಾಡಿ.
ಹಂಗೆ ಒತ್ತಿದ್ರ ಅಂದ್ರ ಮರಿ ನಿಂದ್ರದಿಲ್ಲ, ಸತ್ತು ಬಿಡ್ತಾವ. ಯಾಕೆ 3 ತಿಂಗಳು ಮರಿ ಅಲ್ಲ, ಜಾಸ್ತಿ ಒತ್ತಬಾರ್ದು ಅವಕ್ಕ.
ಹಾ. ಕಂಟ್ರೋಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಂಗಿಲ್ಲ.
ಕೆಲವೊಬ್ರಿಗೆ ಏನಿರ್ತಂದ್ರ ಬಜಾರ್ನಿಂದ ಮರಿ ತಗೊಂಡ್ಬರ್ತಾರ ಅಥವಾ ಎಲ್ಲಿಂದ ಮರಿ ತರ್ತಾರ, ತಂದ ತಕ್ಷಣ ಅವ್ರಿಗೆ ಏನಂದ್ರ ಫೀಲಿಂಗ್, ಅಯ್ಯೋ ಅಯ್ಯೋ ನನ್ ಮರಿ ಮೇಯವಲ್ತ, ಅಯ್ಯೋ ನನ್ ಮರಿ ತಿನ್ನವಲ್ತ ಅಂತೇಳಿ.
ಹ್ಮ್. ಚೆನ್ನಾಗಿ ಬರ್ಸ್ಬೇಕು ಮರಿ. ಹಾ.
ಅಯ್ಯೋ ಹೆದರ್ಕೊಂಡ ಅವಶ್ಯಕತೆನೇ ಇಲ್ಲ.
ಹ್ಮ್.
ನಿನಗೆ ಹಸಿವಾಗುವಂತ ಕರ್ತವ್ಯ ನಾವು ಮಾಡ್ಬೇಕು.
ಹಾ
ಡಿವಾರ್ಮಿಂಗ್, ಲಿವರ್ ಟಾನಿಕ್.
ಹಾ.
ಹಸಿವು ಆಯ್ತಂದ್ರ ಆಟೋಮೆಟಿಕ್ ಅದ ತಿಂತೈತೆ.
ಹೌದಲ್ಲ.
ಈ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಡು ಏನ್ ಚೆನ್ನಾಗ್ ಬರ್ತಾವ.
ಹ್ಮ್.
ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ ಮರಿಗಳಿಗೆ ಉಣ್ಣಿ ಬಂತಂದ್ರ, ಉಣ್ಣಿ ಅಂದ್ರ ಕೂದ್ಲ, ಈ ಕೂದ್ಲು ಬಂತಂದ್ರ ಕೂದ್ಲನ ಈಗ ಐತಲ್ರಿ ಮರಿ ಇದು ಕೋಟ್ ಕಿತ್ಕೋಬೇಕು, ಕೂದ್ಲ ಕಟಿಂಗ್ ಮಾಡ್ಕೋಬೇಕು.
ಹಾ. ಹ್ಮ್. ಹಾ
ಮಾಡ್ಕೊಂತಪ್ಪ ಅಂದ್ರ ಮರಿ ಆಟೋಮೆಟಿಕ್ ಬರ್ತೈತಿ. ಇದಕ್ಕ ಕೂದಲ್ದಾಗ ಉಣ್ಣಿ ಏನು ಸೀರೆ ಏನ್ರ ಇದ್ದು ಅಂದ್ರ ಆಯುರ್ಮೆಟಿನ್ ಇಂಜೆಕ್ಷನ್ ಮಾಡ್ಕೋಬೇಕು.
ಹಾ.
ಆಮೇಲೆ ಡೋರೋಮೆಟಿನ್ ಇಂಜೆಕ್ಷನ್ ಮಾಡ್ಕೋಬೇಕು. ಯಾವ್ದಾರ ಯಾವ್ದೋ ಒಂದ್ ಮಾಡ್ಕೋಬೇಕು.
ಯಾವುದು ಮೈಯಾಗ ಏನಾರ ಸೀರ್ ಪರ ಅದ?
ಸೀರು ಪಾರ ಅದು ಅಂದ್ರ ನಿನಗ ಆಯುರ್ಮೆಟಿನ್ ಒಂದು ಇಂಜೆಕ್ಷನ್ ಬರ್ತೈತಿ, ಅದು ಕಡಿಮೆ ಡೋಸ್ ಅದ, ನಾರ್ಮಲ್ ಅದ.
ಹಾ ಹಾ ಹಾ.
ಅದು ಹೋತಂದ್ರ ಹೋಯ್ತು, ಹೋಲಿಕೊಂಡ್ ಡೋರೋಮೆಟಿನ್ ಇಂಜೆಕ್ಷನ್ ಅಂತ ಬರ್ತ.
ಡೋರಾಮೆಟಿಕ್ ಇಂಜೆಕ್ಷನ್. ಹ್ಮ್
ಡೋರೋಮೆಟಿನ್ ಇಂಜೆಕ್ಷನ್ ಮಾಡ್ಕೊಂಡ್ರಪ್ಪ ಅಂತಂದ್ರ ಮರಿ ಫುಲ್ ಸ್ವಚ್ಛ ಬಿಡುತ್ತೆ. ಯಾವ್ದಾರ ಹುರುಕಾಗಿರ್ಲಿ, ಏನು ಸೀರೆ ಚಿಕ್ಕಾಡಿ ಇಂಥವ್ ಇರ್ತಾವಲ್ಲ, ಅಷ್ಟು ಚೊಕ್ಕ ಆಗ್ಬಿಡುತ್ತೆ.
ಹ್ಮ್. ಹಾ.
ಇಷ್ಟ, ಅದ್ರಾಗೇನ್ ಜಾಸ್ತಿ ಏನಿಲ್ಲ, ರೆಡಿ ಆಗ್ಬಿಡುತ್ತೆ ಮರಿ. ಆಮೇಲೆ ಕರೆಕ್ಟಾಗಿ ಮೇಸ್ಕೊಂತ ಬಂದ್ರಪ್ಪ ಅಂದ್ರ ಮರಿ ಆರಾಮಾಗಿ ರೆಡಿ ಆಗಿ ಆಗುತ್ತೆ.
ಹೌದಾ?
ಇನ್ನೊಂದು ಸರಿ, ಇಷ್ಟೊತ್ತನ್ನ ಹೇಳಿದ್ನಲ್ಲ, ಇದು ಏನಾಗತ್ತಪ್ಪ ಅಂತಂದ್ರ ಎಷ್ಟು ಅನುಭವ ಇದ್ರೂ ಕೂಡ ಕಡಿಮೆನ
ಹಾ ಹಾ, ಯಾವ್ದು ಟಗರ್ ಫೀಲ್ಡ್ ಒಳಗ?
ಈ ಫೀಲ್ಡ್. ಈಗ ನಾ ಹೇಳಿದ್ನಲ್ಲ ಇದನ್ನ, ಇದ್ರೊಳಗ ನಾನ್ ಡೋರಮೆಂಟ್ ಇಂಜೆಕ್ಷನ್ ಮಾಡ್ಬೇಕಂದೆ, ಅದ್ರಾಗ ನಾ ಬೇವಿನ ಎಣ್ಣೆ ಹಾಕಿ ಸಾಯಿ ಹೊಡೆಯವ್ರು ಜಗ್ ಬಂದಿದಾರ ಏನು ಸೀರ್ನ.
ಹ್ಮ್ ಹ್ಮ್. ಹಾ ಹಾ.
ಈಗ ಹೆಂಗಪ್ಪ ಅಂತಂದ್ರ ನಾನು ಏನ್ ಹೇಳಿದ್ನಪ್ಪ ಅಂದ್ರ ಮರಿಗಳಿಗೆ ಈ ರೀತಿ ಒಂದು ಕ್ರಮ ಹೇಳಿದ್ ನಾನು.
ಹ್ಮ್.
ಈಗ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಬೇರೆ ಬೇರೆ ತರ ಕ್ರಮಗಳು ಇರ್ತಾವ, ಎಷ್ಟು ಕಲ್ತರು ಕೂಡ ಇದ್ರೊಳಗ.
ಕಮ್ಮಿನ.
ಯಾಕಂದ್ರ ಈಗ ಏನು ಸೀರು ನಾವು ಮರಿ ಮೈಯಾಗಿನ ಸಾಯಿ ಹೊಡಿತೀವಪ್ಪ ಅಂತಂದ್ರ ಇಂಜೆಕ್ಷನ್.
ಹ್ಮ್
ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂದ್ರ ಅದಕ್ಕೆ ಬೇರೆ ತರ ರೀತಿಯ ತೇರಿ ಒಳಗ ಮಾಡ್ತಿರ್ತಾರ.
ಹ್ಮ್.
ನಮ್ಗ್ ಗೊತ್ತಿದ್ದನ್ನ ನಾವ್ ಹೇಳಿವಿ, ಅವ್ರು ಮಾಡಿ.
ಹಾ, ಅವ್ರಿಗೆ ಗೊತ್ತಿದ್ದ ಅವ್ರು ಮರಿ ಮ್ಯಾಗ ಇದು ಮಾಡ್ತಾರೆ.
ಮತ್ತ ಇದನ್ನೆಲ್ಲ ಮಾಡ್ಬೇಕಂದ್ರು ನಿಮ್ಮ ಸ್ವಂತ ಬುದ್ಧಿಯಿಂದ ಮಾಡಬಹುದು, ಅಥವಾ ಯಾರನ್ನ ಕೇಳಿ ಮಾಡ್ರಿ.
ಹ್ಮ್
ನಾನೇ ಹೇಳಿದೀನಿ ಅಂತೇಳಿ ಮಾಡಿ ಕ್ಯಾಶ್ ಮತ್ ಒಂದಕ್ಕೊಂದು ಏನೋ ಆಗ್ಬಾರ್ದು. ಏನಂತಪ್ಪ?
ಹ್ಮ್. ಅಂದ್ರೆ ಒಂದೊಂದು ಕ್ಲೈಮೇಟಿಗೆ ಒಬ್ಬೊಬ್ರು ಅನುಭವ ಇದ್ದಾರ ಇರ್ತಾರ.
ಅನುಭವ ಇರ್ತಾರ. ಮತ್ ನಾ ಹೇಳಿದ್ಮ್ಯಾಗ ಇವ್ರು ಹಿಂಗಂದ್ರ ನಾವ್ ಮಾಡಿದ್ವಿ ಈ ತರ ಆತು ಅನ್ನೋದು. ಯಾಕಂದ್ರ ತುಟ್ಟಿ ಮರಿ ಇರ್ತಾವ.
ಹಾ, ಹೌದು.
ನಾ ಯಾವ್ದೇ ರೀತಿಯಾದ ಒಂದು ಮೆಡಿಸಿನ್ ಹೇಳಿದ್ರು ಅವ್ರು ಡಾಕ್ಟರ್ ಕೇಳಿ ನಿಮ್ ಡಾಕ್ಟರ್ ಸಲಹೆ ತಗೊಂಡ ಮಾಡ್ರಿ ಅಂತ ಹೇಳ್ತೀವಿ. ಜ್ವರ ಬಂದಿರ್ತಾವ ಹಿಂಗ ಹಿಂಗ ಅಂತ ಹೇಳಿರ್ತಾರಲ್ಲ.
ಹ್ಮ್ ಹ್ಮ್. ಆಯ್ತು ಹನುಮಂತನಾರ, ಈಗ ನಿಮ್ಗೆ ಆದಷ್ಟು ಇದು ಅನುಭವ ಐತಿ, ಅನುಭವದ ಮಾತು ಹೇಳಕತ್ತೀರಿ.
ಹೌದು.
ಅನುಭವದ.
ಯಾಕಂದ್ರೆ ಇದ್ರಾಗ ಒಂದ್ ಮರಿ ನೀವು ಆದಷ್ಟು ಚೆನ್ನಾಗಿ ಬರ್ಲಿ ಅಂತನ ಈಗ ಹೇಳಕತ್ತೀರಿ, ಚೆನ್ನಾಗಿ ಬರೋ ರೀತಿ ಕ್ರಮಗಳನ್ನ ಹೇಳಕತ್ತೀರಿ. ಇದೇನ್ ತಪ್ಪಲ್ಲ ಹೇಳುದ್ರಿ ನಮ್ ಪ್ರಕಾರ. ಯಾಕಂದ್ರೆ ನಮ್ಮ ವಿಡಿಯೋ ನೋಡುವಂತ ಜನಗಳಿಗೆ ಮುಟ್ಲಿ ಅನ್ನೋ ಕಾರಣಕ್ಕೆ ನಾ ಇದೊಂದು ವಿಡಿಯೋ ನಿಮ್ಮ ಮುಖಾಂತರ ತಿಳಿಸ್ಕೊಡಕತ್ತೀನಿ. ನೋಡ್ದ ಸರ್, ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ದೋಸ್ತರ.